ಮಾಡ್ತಾಯಿದ್ದೆ, ವೆಜಿಟೇಬಲ್ ಪಲಾವ್ನ ಮಾಡ್ತಾಯಿದ್ದೆ. ಅದರ ರೆಸಿಪಿನೂ ಕೂಡ ಒಬ್ಬರು ಕೇಳಿದರು, ಅದಕ್ಕೋಸ್ಕರ ಅದನ್ನು ಕೂಡ ಶೇರ್ ಮಾಡ್ತಾಯಿದ್ದೀನಿ. ಟೊಮೆಟೊ ರೇಟ್ ಜಾಸ್ತಿ ಇರೋದ್ರಿಂದ ಲಾಸ್ಟಲ್ಲಿ ಹಾಕ್ಕೊತಾ ಇದ್ದೀನಿ. ಫ್ರೈ ಮಾಡಿದ್ರೆ ಅದರಲ್ಲಿರೋ ಹುಳಿ ಅಂಶ ಎಲ್ಲ ಹೋಗ್ಬಿಡುತ್ತೆ. ಹಾಗಾಗಿ
ಲಾಲಿ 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 ಲಾಲಿ.
ಇಲ್ಲಿಟ್ಕೊ ಇಲ್ಲಿ. ಆಹಾ,
ತೆಗೆದಿರಲ್ಲ, ಹಾಕ್ತಾರಲ್ಲ ಕಸದ ಮಾಡಕ್ಕೆ.
ಕಸದ ಮರಕ್ಕೆ ಹಂಗೆ ಡ್ರೈವರ್ ಕೆಲಸ ಅನ್ಕೊಳ್ಳೋದಾದ್ರೆ ನಾವು ಮನೇಲಿ ಅಡುಗೆ ಮಾಡೋದಕ್ಕೆ ಏನು ಭಟ್ರ ಕೆಲಸ ಅನ್ಕೊಂತ ಇದೀವಾ? ಗಣಕೆ ಸೊಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪು ಅಲ್ಲೇ ತಿಂದು ಬಂದೆ ಸಂತಗೆ ಅಂತ ಹೇಳ್ಬಿಟ್ಟು ರೇಖಾ ಬಾಕ್ಸ್ಗೆ ಹಾಕೊಟ್ರು. ಖುಷಿ ಅಲ್ಲಿ ಮಾತ್ರ ಬಿಡ್ಬೇಡ ಪ್ಲೀಸ್. ತಿರುಗ ನೋಡಿ ಈ ಕಡೆ. ಓ, ಹಾಗಾಗಿ ನಾನು ಸಣ್ಣ ಮಲ್ಕೊತೀವಿ. ಇನ್ನು ಬೆಳಗ್ಗೆ ಎದ್ದೊಳೋದಕ್ಕೆ ಆಗೋದಿಲ್ಲ, ತಲೆನೋವು ಬಂದ್ಬಿಡುತ್ತೆ. ಇನ್ನೂ ವೆಯ್ಟ್ ಮಾಡ್ತಾ ಕೂತ್ಕೊಂಡ್ರೆ ಅವ್ರು ಬಂದರೆ ಬೇಗ ತಗೊಂಡು ಅವರೇ ಬರ್ತಾರೆ, ನಮಗೆ ಕಣ್ಣು. Everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ ಬಂದು 6:45 ಆಗಿತ್ತು. ಸಾನು ಓದ್ತಾ ಕೂತಿದ್ಲು, ನಾನು ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡ್ತಾಯಿದ್ದೆ. ಲೇಟ್ ಆಗಿಬಿಟ್ಟಿತ್ತು, ಬೇಗ ಬೇಗ ಮಾಡೋಣ ಅಂತ ಮಾಡ್ತಾಯಿದ್ದೆ. ವೆಜಿಟೇಬಲ್ ಪಲಾವ್ನ ಮಾಡ್ತಾಯಿದ್ದೆ. ಅದರ ರೆಸಿಪಿನೂ ಕೂಡ ಒಬ್ಬರು ಕೇಳಿದರು, ಅದಕ್ಕೋಸ್ಕರ ಅದನ್ನು ಕೂಡ ಶೇರ್ ಮಾಡ್ತಾಯಿದ್ದೀನಿ. ನಾನು 2 ಸ್ಪೂನಷ್ಟು ಧನಿಯಾ, ಹಾಗೆ 1 ಸ್ಪೂನಷ್ಟು ಸೋಂಪು, ಅರ್ಧ ಈರುಳ್ಳಿ, 1 ಇಂಚಷ್ಟು ಶುಂಠಿ, 1 ಬೆಳ್ಳುಳ್ಳಿನ ಬಿಡಿಸಿ ಇಟ್ಕೊಂಡಿದ್ದೀನಿ. ಇನ್ನು ಕುಕ್ಕರ್ಗೆ 1 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ನಾನು ಏನೇನು ತೋರಿಸ್ದೆ ಇವಾಗ ಮಸಾಲೆ ಅದೆಲ್ಲದನ್ನು ಹಾಕಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಅದು ಫ್ರೈ ಆದ ನಂತರ ಅದನ್ನೆಲ್ಲದನ್ನು ತೆಗೆದು ನಾನು ಜಾರ್ನಲ್ಲಿ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟಿಗೆ ನಾನು 2 ಸ್ಪೂನಷ್ಟು ತೆಂಗಿನಕಾಯಿ ತುರಿನ ಹಾಕ್ಕೊತಾ ಇದ್ದೀನಿ. 3 ಪೀಸಷ್ಟು ಚಕ್ಕೆನ ಹಾಕ್ಕೊತಾ ಇದ್ದೀನಿ. ಹಾಗೆ 4ರಿಂದ 5 ಲವಂಗನ ಹಾಕ್ಕೊತಾ ಇದ್ದೀನಿ. ಇದಿಷ್ಟು ಹಾಕಿದಾದಮೇಲೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಒಂದು ಇಡಿಯಷ್ಟು ಹಾಕ್ಕೊತಾ ಇದ್ದೀನಿ. ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಇದನ್ನು ರುಬ್ಬೋದಕ್ಕೆ ಹಾಕಬೇಕು, ಸೊಪ್ಪೆಲ್ಲದನ್ನು ಹುರಿದು ಬಿಟ್ಟರೆ ಅದು ಟೇಸ್ಟು ಚೇಂಜ್ ಆಗುತ್ತೆ. ಅದಕ್ಕೋಸ್ಕರ ಸೊಪ್ಪನ್ನ ಹಾಗೆ ಡೈರೆಕ್ಟಾಗಿ ಹಾಕ್ಕೊಂಡಿದ್ದೀನಿ. ಇನ್ನು ಕುಕ್ಕರಿಗೆ 3 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಇನ್ನು ಅರ್ಧ ಈರುಳ್ಳಿನ ಉದ್ದುದಕ್ಕೆ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿ ಒಂದು ಪಲಾವ್ ಎಲೆ ಹಾಕಿ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಕಟ್ ಮಾಡಿಟ್ಟಿರೋ ತರಕಾರಿ, ಅದು ನಿಮ್ಮ ಆಪ್ಷನಲ್ಲಿ ಏನು ಬೇಕಾದರೂ ಹಾಕ್ಕೊಳ್ಬೋದು. ನಾನು ಕ್ಯಾಪ್ಸಿಕಮ್, ಕ್ಯಾರೆಟ್ ಹಾಗೆ ಹೂಕೋಸು, ಬೀನ್ಸು ಇದಿಷ್ಟು ಹಾಕ್ಕೊಂಡಿದ್ದೀನಿ. ಜೊತೆಗೆ ಫ್ರೋಝನ್ ಬಟಾಣಿನೂ ಕೂಡ ಹಾಕ್ಕೊಂಡು ನೀರು ಹೋಗೋವರೆಗೂ ಫ್ರೈ ಮಾಡ್ಕೊತೀನಿ. ಅದೆಲ್ಲ ಫ್ರೈ ಆದ ನಂತರ ನಾನು ರುಬ್ಬಿಟ್ಟಿರೋ ಮಸಾಲೆನೂ ಕೂಡ ಹಾಕ್ಕೊಂಡು ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಳ್ಬೇಕು. ಹಸಿಮೆಣಸಿಕಾಯಿ ಎಲ್ಲ ಹಾಗಾಗಿ ಹಾಕಿರ್ತೀವಲ್ವ, ಹಾಗಾಗಿ ಅದಾದಮೇಲೆ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನ, ತರಕಾರಿಗೆಲ್ಲ ಆಗೋಷ್ಟು ಉಪ್ಪನ್ನ ಹಾಕ್ಕೊಂಡು ಈ ಟೈಮಲ್ಲಿ ಪೂರ್ತಿಯಾಗಿ ಅದನ್ನು ಫ್ರೈ ಮಾಡ್ಕೊಳ್ಬೇಕು. ಅದಾದಮೇಲೆ ನಾನು ಅಕ್ಕಿನ 15 ನಿಮಿಷ ತೊಳೆದು ನೆನೆಸಿಟ್ಕೊಂಡಿದ್ದೆ. ನಾನು 2 ಗ್ಲಾಸ್ ಅಕ್ಕಿನ ತೊಗೊಂಡಿದ್ದೀನಿ. ಅದನ್ನು ನೆನೆಸಿರೋ ಅಕ್ಕಿನ ಮಸಾಲೆ ಜೊತೆನೇ ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡ್ರೆ ಅನ್ನನೂ ಕೂಡ ತುಂಬ ಚೆನ್ನಾಗಿ ಉದುರುದ್ರಾಗಿ ಬರುತ್ತೆ. ಇವಾಗ ಇದನ್ನು ಫ್ರೈ ಮಾಡಿಕೊಂಡು ನಾನು ನೀರು ಹಾಕಬೇಕಾದ್ರೆ ಆದಷ್ಟು ಬಿಸಿನೀರನ್ನ ಹಾಕ್ಕೊಂಡ್ರೆ ಒಳ್ಳೆಯದು. ನನಗೂ ಕೂಡ ಸ್ಕೂಲಿಗೆ ಟೈಮ್ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ನಾನು ಬಿಸಿನೀರನ್ನೇ ಕಾಯಿಸಿ ಇಟ್ಕೊಂಡಿದ್ದೆ. ನಾನು ಇವಾಗ ಅದನ್ನೇ ಹಾಕ್ಕೊತೀನಿ. ನೀವು ಏನು ಅಕ್ಕಿ ಹಾಕ್ಕೊಂಡಿರ್ತೀರ ಅದಕ್ಕಿಂತ ಅದೇ 1:2, 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ನಾನು ಇವಾಗಲೂ ಕೂಡ ಸಾಲ್ಟ್ ಎಷ್ಟು ಬೇಕಾಗುತ್ತೆ ಅದನ್ನು ಚೆಕ್ ಮಾಡಿ ಸಾಲ್ಟ್ ಹಾಕ್ಕೊತಾ ಇದ್ದೀನಿ. ಇನ್ನು ಲಾಸ್ಟ್ ಫೈನಲಲ್ಲಿ ನಾನು ಟೊಮೆಟೊನ ಹಾಕ್ತಾಯಿದ್ದೀನಿ. <coughs> ಟೊಮೆಟೊ ರೇಟ್ ಜಾಸ್ತಿ ಇರೋದ್ರಿಂದ ಲಾಸ್ಟಲ್ಲಿ ಹಾಕ್ಕೊತಾ ಇದ್ದೀನಿ. ಫ್ರೈ ಮಾಡಿದ್ರೆ ಅದರಲ್ಲಿರೋ ಹುಳಿ ಅಂಶ ಎಲ್ಲ ಹೋಗ್ಬಿಡುತ್ತೆ, ಹಾಗಾಗಿ ಲಾಸ್ಟಲ್ಲಿ ಹಾಕ್ಕೊಂಡು ಕುದಿಸ್ಕೊತಾ ಇದ್ದೀನಿ. ನಿಮ್ಮ ಆಪ್ಷನಲ್ಲಿ ನೀವು ಯಾವ ರೀತಿ ಬೇಕಿದ್ದರೂ ಮಾಡ್ಕೊಳ್ಬೋದು. ಇನ್ನು ಅದಾದಮೇಲೆ ಈ ರೀತಿ ಆದಾಗ ರೈಸು ಮುಕ್ಕಾಲು ಭಾಗ ಆಗಕ್ಕೆ ಬಂದಿದೆ.
ಇವಾಗ ನಾನು ಕ್ಲೋಸ್ ಮಾಡಿ ಒಂದು ವಿಷಲ್ನ ಹಾಕ್ಸ್ಕೊತಾ ಇದ್ದೀನಿ. ಅದು ವಿಷಲ್ ಹೋಗಿದ್ದಾದ ನಂತರ ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಪರ್ಫೆಕ್ಟಾಗಿ ಆಗಿದೆ ರೈಸು ಮತ್ತು ಮಸಾಲೆ ಎಲ್ಲ ಪರ್ಫೆಕ್ಟಾಗಿ ಆಗಿದೆ. ಇವಾಗ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನನಗಂತೂ ಬಾಯಿ ನೀರು ಬರ್ತಿದೆ ಇವಾಗಲೂ ಕೂಡ, ಅಷ್ಟು ಟೇಸ್ಟ್ ಚೆನ್ನಾಗಿತ್ತು. ಟ್ರೈ ಮಾಡಿ, ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ. ಕೇಳಿದವರು ಅಷ್ಟೇ ಅಲ್ಲ, ಕೇಳದೇ ಇರೋರ್ಗೂ ಕೂಡ ಈ ಸ್ಟೈಲಲ್ಲಿ ಮಾಡ್ಕೊಳ್ಳಿ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸೋದು ಕೂಡ ಮರಿಬೇಡಿ.
ಅಲ್ಲಿ ಅಕ್ಷಿ ಹೊಡ್ಕೊಂಡು ಕೈಯೇ ಬರ್ತಾ ಇಲ್ಲ.
ತಿನ್ಕಮ್ಮ.
ಬೇಗ ಪಾಸ್ತಾ ತಿನ್ಬೇಕು. ಸಿ ಹೊಡಿಸ್ತೀನಿ.
ಇಲ್ಲ, ಪ್ಲೇಟ್ ಒಳಗೆ ಇರಲಿ.
ಆಯ್ತು, ತಿನ್ನು. ಹಂಗಿರಿ ಪ್ಲೇಟ್ ಒಳಗಡೆ. ಇವತ್ತು ನಮ್ಮ ತನುಷಿಗೆ ಫೇವ್ರೇಟು, ಅದಕ್ಕೆ ಸುಮ್ಮನೆ ಅವಳೇ ತಿನ್ನಕ್ಕೆ. ಇದೆಲ್ಲ ಫೇವ್ರೇಟು ತನುಷಿದು, ಇದು ಫೇವ್ರೇಟು ಅಲ್ವಾ, ಅದಕ್ಕೆ ತಿಂತಾ ಇದೀಯಾ? ಆಯ್ತು ತಿನ್ನು. ಹ್ಞೂ, ಅದನ್ನು ಜ್ಯೂಸ್ನು ಬಾಕ್ಸ್ ಹಾಕಿ ತಿಂತಾನಂತ ತಿನ್ನಮ್ಮ. ಹಾಕ್ತೀನಿ, ಆಯ್ತು ತಿನ್ನು.
ಶಾರ್ಟ್ ಹಾಕ್ಬಿಡ ಜ್ಯೂಸ್.
ಇದು ಪೊಟ್ಯಾಟೊ ಚೀಸ್ ಬಾಲ್ ಹಾಕಿದ್ದೀನಿ, ಬೇಕಾ ಬೇಡವಾ?
ಅದು ಹಾಕು, ಇದು ಪ್ಲೀಸ್.
ತಿನ್ನು, ಆಯ್ತು ತಿನ್ನು ತಿನ್ನು. ಇವಾಗ ಬೇಗ. ಬಾಳೆಹಣ್ಣು ರುಬ್ಬಿಟ್ಟಿದ್ರೆ ನಿನಗೆ ಒಂದು ನಾಲ್ಕು ಹಾಕ್ಬೇಕಾಗಿತ್ತಾ?
ಎಷ್ಟಂತೆ ಚೀಸ್ ಬಾಲು?
ಅಬ್ಬಬ್ಬಬ್ಬಬ್ಬ, ಭಾರಿ ಇದೆಯಾ ಇಡಿ. ನಾಯಿ ಮರಿ ಕುಯ್ ಅಂತಿತ್ತು ನೆನೆ ಆ ರಾಕಿ ತರದು ಹಂಗೆ ಮೈ ಅಂತೀಯಲ್ಲ, ನಿನ್ನೂ ರಾಕಿ ಅಂತಾನೆ ಹೆಸರು ಕರಿಬೇಕು.
ಕ್ಯೂಟ್ ಆಗಿರ್ತದೆ.
ನಮ್ಮನೆ ಏನೇನು ಸೆಕೆಂಡ್ ರಾಕಿ ನೀನೇ ಕಣಕ್ ಬಿಡು ಬುದ್ಧಿಲಿ. ಅವನೇ ಪರವಾಗಿಲ್ಲ ನಿನ್ಗೋಲ್ಸಿದ್ರೆ, ನಮ್ಮ ರಾಕಿನೇ,
ಯಾರು ಯಾರು ಯಾರು?
ನಮ್ಮ ರಾಕಿನೇ ಪರವಾಗಿಲ್ಲ. ನೀನೇ ರಾಕಿಗಿಂತ ನಮ್ಮನೆ ಫಸ್ಟು ನೀನು, ಆಮೇಲೆ ರಾಕಿ ಆಡೋದ್ರಲ್ಲಿ.
ಸ್ನ್ಯಾಕ್ಸ್ ಹಾಕಿದ್ಯಾ?
ಚೀಸ್ ಬಾಲ್ ಹಾಕಿದ್ದೀನಿ, ಅದು ಒಂದು ಹಾಕಿದ್ದೀನಿ.
ಬುಕ್ಸ್ ಇಸ್ಕಬಾ.
ಒಂದು ಹಾಕಿದ್ಯಲ್ಲ ಅಂತ ಅವಳೆ.
GS ಮತ್ತು ಮ್ಯಾಥ್ಸ್ ಬುಕ್ಸ್ ಇಸ್ಕಬಾ.
ಇದಿರೋದ್ರಿಂದ ನಮ್ಮ ಕನಸಿದು ಇದು ಖಾಲಿ ಆಯ್ತೈತೆ, ಇಲ್ಲ ಅಂದ್ರೆ ಇದು ಖಾಲಿ ಆಯ್ತಾ ಇರ್ಲಿಲ್ಲ. ಮಮ್ಮಿ ಸಾಕು, ಹೊಟ್ಟೆ ತುಂಬ್ತು, ಇಲ್ಲ ಬಾತ್ರೂಮ್ಗೆ ಹೋಗ್ಬೇಕು ಮಮ್ಮಿ, ನಾನು ಚೂಚೂಗೆ ಹೋಗ್ಬೇಕು ಮಮ್ಮಿ ಅಂತ ಡವ್ವೆ ಮಾಡಿರೋಳು ಒಂದಷ್ಟು. ಇನ್ಮೇಲೆ ಇಂಥದ್ದು ಒಂದು ಈ ಥರ ಪಕ್ಕದಲ್ಲಿಟ್ರೆ ಯಾವ ತಿಂಡಿ ಇದ್ರೂ ಒಳಗೋಗುತ್ತಲ್ವ ಕನು? ಬಾ ಬಾ. ಆಹಾ, ಯಾಕೆ ಹೇಳಿದ ತಕ್ಷಣ ಬಂದ್ಬಿಡ್ತಾ ಹೊಟ್ಟೆ ನೋವು?
ನಂಗೆ ಬಟನ್ ಎಲ್ಲ ಇಷ್ಟ ಆಗಲ್ಲ, ಹಾಕ್ಬಿಡ.
ಅದು ಫ್ರೋಸನ್ ಬಟಾಣಿ, ಏನು ನೆನ್ಸಿರೋ. ಕನುಷಿ ಕುತ್ಕೋ ಕರೆಕ್ಟಾಗಿ. ನಾನು
ಸಾಕು ಮಮ್ಮಿ.
ಬಾಯಿ ಮುಚ್ಕೊ ತಿನ್ನು. ಮತ್ತೆ ತರಕಾರಿ ತಿನ್ನದೇ ಇದ್ರೆ ನಾನು ಒದೆ ಬೀಳ್ತವೆ.
ಅದೇನು ಬೇರೆ ಐತೆ.
ಕ್ಯಾಪ್ಸಿಕಮ್ ಅಷ್ಟೇ ಅದು. ಪಿಜ್ಜಾಲ ಹಾಕ್ಸ್ಕತಿಯಾ? ಮೂತಿ ಹಂಗೆ ಮಾಡ್ಕೊಟ್ರೆ ನಿನ್ನ ಮೂತಿಗೆ ಯಾರು ಎದುರ್ಕೋತಾರೆ? ಯಾಕೆ ಹೋದ್ರು ಬರ್ತಾನೆ ಇಲ್ಲ ಇವು. ಬಗ್ಗು ಬಾಯ್ಲಿ, ಇಲ್ಲಿ ಬಾಯ್ಲಿ ಇಟ್ಬಿಡು. ಆಯ್ತಾ ಇಲ್ಲ ಕಣಂತ.
ಹಂಗೆ ಬೇಡ.
ಬಾರಿಲಿ, ಇಲ್ಲಿ ಇಟ್ಕೋ ಇಲ್ಲಿ.
ಆಹಾ ಅಕ್ಕ ಚಲ್ಲೇ ಬಿಟ್ಲು.
ಒಂದು ಕಸ
ಅಯ್ಯೋ ಬಟ್ಟೆ ಬಟ್ಟೆ ಯೂನಿಫಾರ್ಮ್ ಮೇಲೆ ಬಿತ್ತು ವೈಟು.
ಒಂದು ಕಸ ತೆಗಿತಾರಿಲ್ಲ, ಹಂಗೆ ಹಾಕ್ತಾರಲ್ಲ ಕಸದ ಮರಕ್ಕೆ.
ಕರ್ಸದ್ ಮರಕ್ಕೆ ಹಂಗೆ ನಿನ್ ಬಾಯಿಗೆ ಆಗ್ತಾಯಿಲ್ಲ ಅಲ್ಲ, ನೀನ್ ಕಸದ ಮರ ಅಂತ ಗೊತ್ತಾಯ್ತಾ?
ಮರ.
ಲೇಟ್ ಆಯ್ತು, ಅಪ್ಪ ಕರ್ಕೊಂಡು ಓಡುತ್ತೆ, ಬಿಟ್ಬಿಟ್ಟು ಹೋಗ್ ಸಾಕು. ಹಾ ಸಾಕಿಡೆ ಊಟ ಆದ್ರೆ ಮಮ್ಮಿ ಸಾಕು ಸಾಕು ಅಂತ. ಹ್ಞೂ ಸಾಕು ಹೋಗಲಿ, ತೊಂದರೆ ಇಲ್ಲ ನಡಿ ಬಿಡು, ತಲೆ ಕೆರಿಬೇಡ.
ಏನು ಕರಿಬೇಡ.
ಮಾರ್ಗೆಟ್ಟೋಳೆ ನೋಡ್ರಿ, ಜ್ಯೂಸ್ ಮಾತ್ರ ಬಿಡ್ರಿ, ಇದು ಮಿಲ್ಕ್ ಶೇಕ್ ಮಾತ್ರ ಬಿಟ್ಟು ಬರಕ್ ರೆಡಿ ಇಲ್ಲ. ಅದೇ ಊಟ ಆದ್ರೆ ಬೇಡ ಮಮ್ಮಿ ಸಾಕು ಸಾಕು ಅನ್ಕೊಂಡು ಓಡೈತಾಳೆ ದೇವರಾಣಿ. ಬೇಗ ಬೇಗ ನಿನ್ನ ಮೇಲ್ಗಡೆ ನಾಟಕ ಆಡೋದು, ನನ್ನ ಕಿತ್ತೆ ಕಳ್ಸೋದು, ಕರೆಕ್ಟಾಗಿ ಇಟ್ಕೊಂಡು ಕುಡಿ. ಖಾಲಿ ಎಲ್ಲ ಆಗೋಯ್ತದೋ ಅಂತ ಒಂದೊಂದೇ ಚೂರು ನೆಕ್ಕುವಂತೆ, ನಾಲ್ಗೆಲ್ಲ ಕಣ್ಣು ನೆಕ್ಕೊಂಡು ಕೂತ್ಕೊಡೋತ್ತಾಗೆ. ತಿಂಡಿ ಮಾಡಿದ್ದಾಯ್ತು. ತಿಂಡಿ ಮಾಡಿ ನಾನು ಕೂಡ ಫ್ರೆಶ್ ಅಪ್ ಆಗಿ ರೆಡಿ ಆದೆ. ಅಂದರೆ ಮನೆಯೆಲ್ಲ ಕ್ಲೀನ್ ಮಾಡಿ ತಿಂಡಿ ಮಾಡಿ, ಮನೆಯೆಲ್ಲ ಕ್ಲೀನ್ ಮಾಡಿ ಫ್ರೆಶ್ ಅಪ್ ಆಗಿ ತಿಂಡಿ ಮಾಡಿ ಮುಗಿಸ್ದೆ. ಇನ್ನು ಸಂತನೂ ರೆಡಿಯಾಗಿ ನಿಂತಿದ್ದಾರೆ ಡ್ಯೂಟಿಗೆ ಹೋಗೋದಕ್ಕೆ ಅಂತ. ಅವ್ರ ಜೊತೆ ನಾನು ಹೋಗ್ತಾ ಇದ್ದೀನಿ, ಡ್ಯೂಟಿಗಲ್ಲ. ನನ್ನನ್ನು ಅಲ್ಲೇ ಡ್ರಾಪ್ ಮಾಡಿ ಹೋಗ್ತಾರೆ. ಅಂದರೆ ಹಳೆ ಮನೆ ಹತ್ರ ಹೋಗ್ತಾ ಇದ್ದೆ ನಾನು, ಅದೇ ಮುಂಚೆ ಒಂದು ವೀಡಿಯೋದಲ್ಲಿ ತೋರಿಸಿದ್ನಲ್ಲ ಅಲ್ಲಿಗೆ. ಫೋನ್ ಮಾಡಿದ್ರು ಬರ್ತಾನೆ ಇಲ್ಲ ಬಾಬಾ ಅಂತ ಹೇಳಿ. ಅದಕ್ಕೋಸ್ಕರ ಸಂತು ಡ್ಯೂಟಿಗೆ ಹೋಗ್ಬೇಕಾದ್ರೆ ಅಲ್ಲೇ ಡ್ರಾಪ್ ಮಾಡಿಸ್ಕೊಂಡ್ಬಿಟ್ಟು ಅವ್ರು ಬರ್ಬೇಕಾದ್ರೆ ಮತ್ತೆ ವಾಪಸ್ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಪಲಾವೇ ಇದೆ, ಮಧ್ಯಾಹ್ನಕ್ಕೆ ಏನು ಅಡುಗೆ ಮಾಡೋಂಗಿಲ್ಲ.
ಡ್ರೈವರ್ ಕೆಲಸ ಮಾಡ್ತೀವಿ ಬಾ.
ಪರವಾಗಿಲ್ಲ, ಓಲಾನೋ ಊಬರ್ಗೋ ಸೇರ್ಕೊಬಿಡಿ ಅಂತ. ಡ್ರೈವರ್ ಕೆಲಸ ಅಂತ ಹೆಂಡ್ತಿನ ಬಿಡೋದಕ್ಕೂ ಡ್ರೈವರ್ ಕೆಲಸ ಅನ್ಕೊಳ್ಳೋದಾದ್ರೆ ನಾವು ಮನೇಲಿ ಅಡುಗೆ ಮಾಡೋದಕ್ಕೆ ಏನು ಭಟ್ರ ಕೆಲಸ ಅನ್ಕೊಂತ ಇದೀವ?
ನಮ್ಮ ಕೆಲಸ
ಹಾಂ ಹ್ಞೂ, ಇವ್ರ ಮಕ್ಳನ್ನ ನೋಡ್ಕೊಳಕ್ಕೆ, ಇವ್ರ ಕೆಲಸ ಮಾಡೋಕ್ಕೆ ನಾವೇನು ಕೆಲ್ಸದವ್ರ ಹಂಗಾದ್ರೆ?
ಹಂಗೆ ಪರವಾಗಿಲ್ಲ.
ಇವರು ನಮ್ಮನ್ನ ಕರ್ಕೊಂಡು ಹೋಗಕ್ಕೆ ಮಾತ್ರ ಡ್ರೈವರು. ಅದಕ್ಕೋಸ್ಕರ ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಇವಾಗ ಹೋಗಿದ್ದು ಆ ಕಡೆಯಿಂದ 2 ಗಂಟೆಗೆ, ಎಷ್ಟು ಗಂಟೆಗೆ ರೀ ಬರೋದು?
ಅಲ್ಲಿ ನೋಡಂ ಬರೇ ಹೆಂಗಿದ್ದು ಕೆಲಸ ಯಾರಿಗೆ ಗೊತ್ತು.
ಓಕೆ, ಇವಾಗ ಅಲ್ಲಿಗೆ ಹೋಗಿದ್ದು ಬರೋಣ ಬನ್ನಿ.
ವೆದರ್ ಮಾತ್ರ ಸಖತ್ತಾಗಿತ್ತು, ಮೋಡ ಮುಚ್ಚಿದ ವಾತಾವರಣ, ತಂಪು ಗಾಳಿ ಸಖತ್ತಾಗಿತ್ತು. ಸಂತುಗೆ ಲಾಂಗ್ ಡ್ರೈವ್ ಕರ್ಕೊಂಡು ಹೋಗ್ತೀಯ ಸಂತು ಅಂತ ಹೇಳ್ತಾ ಇದ್ದೆ. ಅಲ್ಲೇ ಸಡನ್ನಾಗಿ ಹೇಳಿದೆ, ಅಯ್ಯೋ ಕನಿಷಿಗೆ ಇಲ್ಲಿ ಬಂದಿರೋದು ಗೊತ್ತಾದ್ರೇ ಬಡ್ಕೊಳ್ತಾ ಇರ್ತಾಳೆ, ಇನ್ನು ಲಾಂಗ್ ಡ್ರೈವ್ ಏನಾದರೂ ಹೋಗ್ಬಿಟ್ರೆ ನಮ್ಮನ್ನ ಏನು ಮಾಡ್ತಾಳೆ ಅನ್ನೋದೇ ಗೊತ್ತಿಲ್ಲ, ಹಂಗೆ ಆಡ್ತಿರ್ತಾಳೆ ಅಂತ ಅಂದೆ. ಇನ್ನು ಅಲ್ಲಿ ಹೋಗಿ ಯಾವುದೇ ವೀಡಿಯೋನೂ ಕೂಡ ಮಾಡಲಿಲ್ಲ. ಹೋಗಿ ನಾನು ಕೂಡ ಮಧ್ಯಾಹ್ನದವರೆಗೂ ಇದ್ದು ಬಂದೆ.
ಇವಾಗ ಬಂದೆ, ಟೈಮ್ ಆಲ್ರೆಡಿ 3 ಗಂಟೆ ಆಗಿದೆ. ಅಂದರೆ ಕನುಷಿ ಸಾನು ಬರ್ತಾರಲ್ವ, ಅದಕ್ಕೋಸ್ಕರ ಅಷ್ಟರಲ್ಲಿ ಬಂದ್ಬಿಡೋಣ ಅಂತ ಬಂದೆ. ಇನ್ನು ಕನುಷಿಗೆ ಗೊತ್ತಾದರೆ ಮಾತ್ರ ಕುಣ್ದಾಡ್ಬಿಡ್ತಾಳೆ, ಅದಕ್ಕೋಸ್ಕರ ಬೇಗ ಬಂದ್ಬಿಟ್ಟೆ. ಇನ್ನು ಬರ್ತಾ ಹಾಗೇನೆ ಇಲ್ಲಿ ಟೊಮೆಟೊ ಜೊತೆಗೆ ಗಣಕೆ ಸೊಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪು, ಇನ್ನು ಜೊತೆಗೆ ಸಂತಗೆ ಫೇವ್ರೇಟು ಅಲ್ವಾ ಸಂತ? ಏನು ತಿಂತವ್ರು ಗೊತ್ತಾ?
ನಾರ್ತ್ ಕರ್ನಾಟಕ ರೊಟ್ಟಿ.
ಉಚ್ಚಳ್ಳು ಪೌಡ್ರು, ಕಡಲೆ ಪುಡಿ ಮತ್ತು ಕಟ್ಟಿ ರೊಟ್ಟಿ. ಅಂದರೆ ನಾವಿದ್ದಿದ್ದ ಮನೇಲಿ ಇವ್ರ ಫ್ರೆಂಡ್ ಬಂದವ್ರೆ, ಉತ್ತರ ಕರ್ನಾಟಕದವರು. ಇವ್ರ ಫ್ರೆಂಡಿಗೇನೆ ಮನೆ ಕೊಡಿಸಿದ್ರು ನಾವು ಖಾಲಿ ಮಾಡಿದ್ಮೇಲೆ. ಅವರು ಕಟ್ಟಿ ರೊಟ್ಟಿ ಕೊಟ್ಟಿದ್ರಂತೆ ಊರಿಂದ ತಂದಿದ್ದು. ನಮ್ಮ ಮನೇಲೂ ನನಗೂ ಇಷ್ಟ, ಸಂತಗೂ ಇಷ್ಟ. ನಾನು ಅಲ್ಲೇ ತಿಂದು ಬಂದೆ ಸಂತಗೆ ಅಂತ ಹೇಳ್ಬಿಟ್ಟು ರೇಖಾ ಬಾಕ್ಸ್ಗೆ ಹಾಕೊಟ್ರು. ಹಾಗಾಗಿ ಬಂದು ಹಾಕೊಟ್ಟಿದ್ದೀನಿ. ಸಂತು ಮಾತ್ರ ಸರಿಯಾಗಿ ಬಾರಿಸ್ತವ್ರೆ, ಭಾರಿ ಫೇವ್ರೇಟು ಸಂತಗೆ ಇದು.
ನನಗೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ನಾವು ಕ್ವಾರ್ಟರ್ಸಲ್ಲಿದ್ದಾಗ ಅಲ್ಲೂ ಕೊಡ್ತಿದ್ರು ನಮಗೆ ಹಿಂಗೇನೆ. ಅಂದರೆ ಕಟ್ಟಿ ರೊಟ್ಟಿ ಜಾಸ್ತಿ ಇಷ್ಟ ಆಗ್ತಿದ್ವು. ಕಟ್ಟಿ ರೊಟ್ಟಿ ಮತ್ತು ಆ ಹುಚ್ಚೆಳ್ಳು ಪೌಡ್ರು ಜಾಸ್ತಿ ಇಷ್ಟ. ಕಡಲೆ ಬೀಜದ ಪೌಡ್ರಿಗಿಂತ ಹುಚ್ಚೆಳ್ಳಂದು ಚಟ್ನಿ ಇಷ್ಟ ಆಗೋದು. ಹಾಗಾಗಿ ಅವ್ರಿಗೂ ಹಾಕ್ಕೊಟ್ಟಿದ್ದೀನಿ. ಮೊಸರು ಜೊತೆ ಜಡಿ ತಕ್ಕೋತವ್ರೆ. ಇನ್ನು ಇವಾಗ ಅದನ್ನು ಎತ್ತಿಡ್ತೀನಿ. ಇನ್ನು ಕನುಷಿ ಬಂದರು ಎಲ್ಲೋಗಿದೆ, ಎಲ್ಲಿಂದ ತಂದೆ ಇದನ್ನೆಲ್ಲ ಅಂತ ಬಡ್ಕತ್ತಾಳೆ. ಅದಕ್ಕೋಸ್ಕರ ಇವಾಗ ಎಲ್ಲದನ್ನು ಎತ್ತಿಕ್ಬಿಡ್ತೀನಿ. ಟೊಮೆಟೊ ಸರಿಯಾಗಿ ಕಾಸ್ಟ್ಲಿ ಐತೆ. ನೆನ್ನೆ ಫೋನ್ ಮಾಡಿದರು ಹಾಗೇನೆ, ಊರಿಂದ ತಂದಿದ್ದೀನಿ ಒಂದಷ್ಟು ಟೊಮೆಟೊ ಬಾ ಅಂತ. ಟೊಮೆಟೊ ಬಾತ್ ಮಾಡ್ತೀನಿ ಅಂದರು. ಏನು ಇಷ್ಟೊಂದು ರಿಚ್ ಆಗಿಬಿಟ್ಟಿದ್ದೀರಾ ಟೊಮೆಟೊ ಬಾತ್ ಮಾಡಂಗೆ ಅಂತ. ಊರಿಂದ ಒಂದು 7-8 kg ತಂದಿದ್ದೀನಿ ಅಂತ ಹೇಳ್ಬಿಟ್ಟು ನನಗೂ ಕೂಡ ಕೊಟ್ಟು ಕಳಿಸಿದ್ರು, ಬಾ ಅಂತ ಕರೆದಿದ್ರು. ಸುಮ್ಮನೆ ಅಂತ ಹೋಗಿದ್ದು, ಅದಕ್ಕೆ ಅಂತಲೇ ಏನು ಹೋಗಲಿಲ್ಲ. ಇನ್ನು ಏನು ಕೆಲಸ ಇಲ್ಲ. ಇವತ್ತು ಮಂಗಳವಾರ, ನಿನ್ನೆ ವಾರ ಆಗಿದೆ. ಇನ್ನು ಬೆಳಗ್ಗೆನೇ ಸಂತು ಪೂಜೆ ಮಾಡಿದ್ರಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಒಂದು ರೌಂಡ್ ಹೋಗಿ ಬರೋಣ ಅಂತ ಹೋಗಿ ಬಂದೆ. ಇನ್ನು ಇವಾಗ ಅದಷ್ಟೊಂದು ತಗೊಂಡು ಬಂದೆ. ಅದು ಸ್ವೀಟ್ ಟೊಮೆಟೊ, ನಾಟಿ ಅಲ್ಲ, ಫಾರಮ್ ಟೊಮೆಟೊ. ನೋಡೋಣ, ಕನುಷಿ ಸಾನು ಬರೋವರೆಗೂ ಕೂತು ರೆಸ್ಟ್ ಮಾಡ್ತೀನಿ. <laughs> ಯಾಕ್ರಿ ಹಂಗೆ ಅಮ್ಮ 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 ಅಂತ ತಿಂತವ್ರೆ. ಅದು ಕಟ್ಟಿ ರೊಟ್ಟಿ ಸ್ವಲ್ಪ ತಿನ್ನೋಕ್ಕೆ ಸ್ವಲ್ಪ ಮೆತ್ತೆ ಆಗಿಬಿಟ್ಟಿದೆ, ಕಷ್ಟ ಅನ್ಸುತ್ತದು. ಸಂತಗೆ ಮೊಸರು ಮತ್ತು ಕಡಲೆ ಬೀಜದ ಪೌಡ್ರ್ ಅಂತೂ ಫುಲ್ ಖಾಲಿ ಮಾಡಿಬಿಟ್ಟವ್ರೆ. ಇಲ್ಲಿ ಹುಚ್ಚೆಳ್ಳು ಪುಡಿ, ಕಟ್ಟಿ ರೊಟ್ಟಿ ಮಜ್ಜವಾಗಿ ಬರ್ಸ್ತಾವ್ರೆ ಸಂತು. ತಿನ್ನಿ ತಿನ್ನಿ. ಕನುಷಿ ಇಲ್ಲಿ ರೆಡಿಯಾಗಿ ನಿಂತಿದ್ದಾಳೆ. ಯಾಕವ್ವ? ಹಾಂ, ಅಲ್ಲಿ ಬಿಡ್ಬೇಡ ಕಣೆ, ಅಲ್ಲಿ ನೋಡೋಕೈತಲ್ಲ, ಅಲ್ಲಿ ಮುರಿದೋಗಿರೋ ಅಲ್ಲಿ ಮುರ್ಕಿ, ಅಲ್ಲಿ ಮುರ್ಕಿ, <laughs> ಅಲ್ಲಿ ಮುರ್ಕಿ. ಎಲ್ಲಿಗೋಕೆ ಕನುಷಿ ಗೊತ್ತಾ? ಸಂತು ಸ್ಟೇಷನಲ್ಲಿ ಏನೋ ಫಂಕ್ಷನ್ ಇದೆ, ಅದಕ್ಕೋಸ್ಕರ ಸಂತು ರೆಡಿ ಮಾಡು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಹೆಂಗೆ ಕಾಣ್ತಾವಳು ನಮ್ಮ ಕನುಷಿ? ಅಲ್ಲಿ ಮಾತ್ರ ಬಿಡ್ಬೇಡ ಪ್ಲೀಸ್. <laughs> ತಿರುಗ ನೋಡಿ ಈ ಕಡೆ. ಓ ಮಾಡೆಲ್ ಥರಲ್ಲಿ ಏನೋ ಫಂಕ್ಷನ್ ಇದೆಯಂತೆ, ಅದಕ್ಕೋಸ್ಕರ ಕನುಷಿನ ರೆಡಿ ಮಾಡು ಕರ್ಕೊಂಡು ಹೋಗ್ತೀನಿ ಅಂದರು. ಕನುಷಿನೆಲ್ಲ ಸಾನುನೂ ರೆಡಿ ಮಾಡು ಅಂತ ಹೇಳಿದ್ರು. ಬಟ್ ಆದರೆ ಸಾನು ಮೇಡಮ್ ಅವರು ಓದಬೇಕಂತೆ. ಇಲ್ಲಿ ಕಾಣಿಸ್ತಾ ಇಲ್ಲ. ಹಾಂ, ಇಲ್ಲಿ ಕೂತಿ. ಹಾಯ್. ಸಾನುಗೆ ಓದೋದಿದೆಯಂತೆ ಟೆಸ್ಟ್ಗೆ, ಅದಕ್ಕೋಸ್ಕರ ನಾನು ಬರಲ್ಲ ಅಪ್ಪ, ಕನುಷಿನೇ ಕರ್ಕೊಂಡು ಹೋಗಂದ್ಲು. ಅದಕ್ಕೋಸ್ಕರ ಎಕ್ಸಾಮ್ ಅಂತೆ, ಟೆಸ್ಟ್ ಅಂತ ಕರಿಬಾರ್ದಂತೆ ಅವಳಿಗೆ, ಅದಕ್ಕೋಸ್ಕರ ಅವಳು ಹೋಗಲ್ವಂತೆ. ಹಾಗಾಗಿ ಕನುಷಿನ ರೆಡಿ ಮಾಡಿ ಕೂರಿಸಿದ್ದೀನಿ. ಹಲ್ಮುರ್ಕಿ ಕನುಷಿನ, ಹಲ್ಮುರ್ಕಿ. ಇವಾಗ ಸಂತು ಬರ್ತೀನಿ ಅಂತ ಹೇಳಿದ್ದಾರೆ, ಅವ್ರ ಜೊತೆ ಅವಳನ್ನ ಇವಾಗ ಕಳಿಸ್ತೀನಿ. ನಾನು ಇನ್ನೇನು ಕೆಲಸ ಇಲ್ಲ, ಅದು ಊಟಕ್ಕೆ ಹೋಗ್ತಾ ಇರೋದು ಅವರು, ಅದಕ್ಕೋಸ್ಕರ ಊಟ ಮಾಡ್ಕೊಂಡು ಬರಲಿ ಅಂತ ಹೇಳಿ ಸುಮ್ಮನೆ ಆಗಿದ್ದೀನಿ. ನಿನ್ನೆ ಮಧ್ಯಾಹ್ನ ನಾನು ಊಟಕ್ಕೆ ಅಂತ ಹೇಳಿ ರೊಟ್ಟಿ ತಿಂದಿದ್ವಿ. ಇನ್ನೂ ಪಲಾವು ಕೂಡ ಇದೆ, ರೊಟ್ಟಿನೂ ಇದೆ, ಎಲ್ಲ ಇದೆ. ನೋಡೋಣ ನಾನು ಸಾನು ಏನಾಗುತ್ತೆ, ಅದನ್ನು ನಾವು ತಿಂತೀವಿ. ಕನುಷಿನ ಇವಾಗ ಅವ್ರ ಅಪ್ಪನ ಜೊತೆ ಕಳಿಸ್ತೀವಿ ಇವಾಗ, ಅಲ್ವೇನೆ ಕಣೋ? ಕಾಯ್ಕೊಂಡು ಕೂತವಳೆ.
ಕೂತ್ಕೊತೀನಿ.
ಹಾಂ,
ತಿನ್ಕೊಂಡು ಡ್ಯಾನ್ಸ್ ಮಾಡ್ಕೊ.
ಬಾಯ್. ಸಂತು ಸರ್ ಅವರು ರೆಡಿಯಾಗಿ ಮಗಳನ್ನ ರೆಡಿ ಮಾಡಿಸ್ಕೊಂಡು ಅಡ್ಡ ಅವಳಿಗೆ ಶೂ ಹಾಕಿದ್ದೀನಿ ಅನ್ನೋದೇ.
ಅದ್ಯಾಕಂಗ್ ಮಾಡ್ತಿದ್ಯಾ ಅವಾಗಿಂದ ಹೇಳು.
ಇಂಥದ್ಕಾದ್ರೆ ನಮ್ಮ ಕನುಷೆ ಜಿಂಗಿಲಕ್ಕ ಜಿಂಗಿಲಕ್ಕ ಅಂತ ಓಡ್ಬಿಡ್ತಾಳೆ. ನಮ್ಮ ಸಾನುಗೆ ಹೆಂಗಿದ್ರು ಹೋಗೋಕೆ ಇಷ್ಟ ಇಲ್ಲ. ನಂದು ಸಾನುದಿಬ್ರದ್ದು ಊಟ ಮಾಡಿದ್ದಾಯಿತು. ಟೈಮ್ ಆಲ್ರೆಡಿ 11:30 ಆಗಿದೆ. ಸಂತು ಬರ್ತಾರೆ ಅಂತ ವೆಯ್ಟ್ ಮಾಡ್ದು, ಇನ್ನೂ ಬಂದಿಲ್ಲ. ಹಾಗಾಗಿ ನಾನು ಸಾನು ಮಲ್ಕೊತೀವಿ. ಇನ್ನು ಬೆಳಗ್ಗೆ ಎದ್ದೊಳೋದಕ್ಕೆ ಆಗೋದಿಲ್ಲ, ತಲೆನೋವು ಬಂದ್ಬಿಡುತ್ತೆ ಇನ್ನೂ ವೆಯ್ಟ್ ಮಾಡ್ತಾ ಕೂತ್ಕೊಂಡ್ರೆ. ಅವ್ರು ಬಂದರೆ ಬೇಗ ತೊಗೊಂಡು ಅವರೇ ಬರ್ತಾರೆ. ನಮಗೆ ಕಣ್ಣು ಎಳೀತೈತೆ, ನಿದ್ರೆನೂ ಬರ್ತಾಯಿದೆ. ಸೊ ಹಾಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಅಂದರೆ ಸ್ಟೇಷನಲ್ಲಿ ಇದನ್ನೆಲ್ಲ ಫಂಕ್ಷನ್ಗಳು ಮಾಡಲ್ಲ, ಹೊರಗಡೆ ಇರೋದ್ರಿಂದ ಇಷ್ಟೊತ್ತವರೆಗೂ ಇದ್ದಾರೆ. ಸಂತುನು ಕೂಡ ಬರ್ತಾರೆ ಆದಷ್ಟು ಬೇಗ, ಎಷ್ಟೊತ್ತಿಗಾಗುತ್ತೆ ಅಷ್ಟೊತ್ತಿಗೆ ಬರಲಿ. ಅಂದರೆ ಸಂತುಗೆ ಸಿಂಗಿಂಗು ಅದೆಲ್ಲ ಜಾಸ್ತಿ ಇಂಟ್ರೆಸ್ಟು. ಒಂದಷ್ಟು ವೀಡಿಯೋಗಳನ್ನ ಮಾಡಿ ಕಳಿಸ್ತಿದ್ದಾರೆ, ಹಾಡ್ತಿರೋದೆಲ್ಲದನ್ನು. ಅದಕ್ಕೋಸ್ಕರ ಸಂತುಗೆ ಬರೋ ಇಂಟ್ರೆಸ್ಟ್ ಇಲ್ಲ. ಇನ್ನು ಕನುಷಿಗೆ ಅಂಥದ್ದೆಲ್ಲ ನೋಡ್ಬಿಟ್ರೆ ಇದ್ದಿದ್ದು ಬರೋ ಇಂಟ್ರೆಸ್ಟ್ ಇರಲ್ಲ. ಹಾಗಾಗಿ ಇಷ್ಟೊತ್ತಾದರೂ ಬಂದಿಲ್ಲ. ಓಕೆ, ಇನ್ನು ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇನ್ನು ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much. ನಮ್ಮನೆ ದೆವ್ವ ಹಂಗೆ ಕೂತೈತೆ. <laughs>